c t ravi ಬಂಧನ ಖಂಡಿಸಿ ನಗರಸಭೆ ಅಧ್ಯಕ್ಷರ ಆಕ್ರೋಶ. ಹಿಂದೂ ಸಂಸ್ಕೃತಿಯಲ್ಲಿ ಬೆಳೆದು ಮಹಿಳೆಯರಿಗೆ ಗೌರವ ತೋರಿಸುತ್ತಾ ಬಂದಿರುವ ರವಿ ಅಣ್ಣ ಹೆಣ್ಣು ಮಕ್ಕಳ ಬಗ್ಗೆ ಯಾವತ್ತೂ ಕೀಳಾಗಿ ಮಾತನಾಡಿದವರಲ್ಲ, ಅಂಥವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದು, ರವಿಯವರು ಇಂಗ್ಲಿಷ್ ಪದದ ಹತಾಶೆ ಎಂಬ ಪದವನ್ನು ಅರಿಯದೆ ಅವರ ಮೇಲೆ ಸುಳ್ಳು ಆರೋಪ ಮಾಡುತ್ತಿರುವುದನ್ನು ಖಂಡಿಸುತ್ತೇವೆ ಎಂದು ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು.
ನಮಸ್ಕಾರ, ನಾನು ಚಿಕ್ಕಮಗಳೂರಿನ ನಗರಸಭಾ ಅಧ್ಯಕ್ಷರು. ನಮ್ಮ ರವಿ ಅಣ್ಣನವರು ಬೆಳಗಾವಿ ಅಧಿವೇಶನದಲ್ಲಿ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲವಾಗಿ ಮಾತನಾಡಿದ್ರು ಅಂತ ನಾವು ಈಗಾಗಲೇ ಟಿವಿ ನ್ಯೂಸ್ ಅಲ್ಲಿ ನೋಡಿದ್ವಿ. ಅವರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ನನ್ನ ಧಿಕ್ಕಾರ ಅಂತ ನಾನು ಹೇಳ್ತಾ ನಾನು ಎರಡು ಮಾತನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ರವಿ ಅಣ್ಣನವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಅವರನ್ನ ನೀವು ಎಷ್ಟು ದಿನದಿಂದ ಹತ್ರದಿಂದ ನೀವು ನೋಡಿದಿರಿ ಅಂತ ನೀವು ಕೌಂಟರ್ ಕೊಡ್ಬೇಕು. ಯಾಕಂದ್ರೆ ನೀವು ಚಿಕ್ಕಮಂಗ್ಳೂರಿಗೆ ಬನ್ನಿ, ನಮ್ಮ ಮಹಿಳೆಯರು ಎಷ್ಟ್ರ ಮಟ್ಟಿಗೆ ನಮ್ಮ ರವಿ ಅಣ್ಣನ ತಲೆ ಮೇಲೆ ಹೊತ್ತು ಮೆರೆದಾಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅತಿ ಹೆಚ್ಚು ವೋಟರ್ಸ್ ಇರೋದೇ ಮಹಿಳೆಯರು. ಯಾಕಂದ್ರೆ ಎಲ್ಲ ವರ್ಗದ ಜನಗಳನ್ನು ನಮ್ಮ ರವಿ ಅಣ್ಣನವರು ಅಕ್ಕ ತಂಗಿಯರು, ತಾಯಿ ಮಾತೆಯನ್ನ ಪದದಲ್ಲಿ ಕರೆದು ಅವರನ್ನ ಗೌರವಿಸ್ತಕ್ಕಂತ ಮಹಾನ್ ವ್ಯಕ್ತಿ ಆಗಿದ್ದಾರೆ ಅವರು. ನಮಗೆ ಸಾಮಾನ್ಯ ಕಾರ್ಯಕರ್ತರನ್ನು ಸಹ ಅವರು ಅಕ್ಕ ಅಂತಾನೆ ಮಾತಾಡ್ಸೋದು. ನಾವೊಂದ್ ಸಂಸ್ಕೃತಿನ ಕಲ್ತಿದೀವಿ ಬಿಜೆಪಿ ಪಾರ್ಟಿಲಿ ಅಂದ್ರೆ ನಮ್ ರವಿ ಅಣ್ಣನವರಿಂದ. ಯಾಕಂದ್ರೆ ರೋಡಲ್ಲಿ ಹೋಗ್ತಾ ಇರೋ ಭಿಕ್ಷುಕರು ಸಮೇತ ಅವರಿಗೆ ಕೈ ಮುಗಿದು ಮಾತಾಡಿಸ್ತಾರೆ. ಅವರಿಗೂ ಸಹ ಅಕ್ಕ, ಅಪ್ಪಾಜಿ, ಅಮ್ಮ ಅಂತಕ್ಕಂಥ ಸಂಸ್ಕೃತಿನ ಅವರು ಮರ್ತಿಲ್ಲ. ಅವರಿಗೂ ಸಹ ಅಷ್ಟು ಗೌರವ. ನಾನೊಬ್ಬ MLA minister, ನಾನು ದೇಶದ ಅರ್ಧ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಕಾರ್ಯದರ್ಶಿಯನ್ನ ಅಹಂ ಇಲ್ದಲೆ ಜನಸಾಮಾನ್ಯರ ಜೊತೆ ಜನ ಸೇವಕಾಗಿ ಒಂದು ಕಾರ್ಯನ ನಿರ್ವಹಣೆ ಮಾಡ್ಕೊಂಡು ಬಂದಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಅಷ್ಟಿಲ್ದಲೆ ಜನ ಪ್ರೀತಿಯಿಂದ ಅವರಿಗೆ ಹಿಂದೂ ಹುಲಿ ಅಂತ ಹೆಸರನ್ನ ಕೊಟ್ಟಿಲ್ಲ. ಅವರು ಹಿಂದುತ್ವ, ಹಿಂದೂ ಹುಲಿ, ಸನಾತನ ಧರ್ಮ, ಸಂಸ್ಕೃತಿ ಇಂದ ಬೆಳೆದು ಬಂದಿರೋರು. ಈ ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ಶಾರದಾಂಬೆ ಆಗಿರ್ಬೋದು, ಓರ್ನಾಡ್ ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಮಲ್ಲೇನಹಳ್ಳಿ ದೇವಿರಮ್ಮ ಆಗಿರ್ಬೋದು, ಮಹಿಳೆಯರಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ದೇವಾಲಯಗಳನ್ನ ಇಟ್ಕೊಂಡು ಬಂದಿರೋದು. ಅವರ ಅಭಿವೃದ್ಧಿಗೋಸ್ಕರ ಬೇಕಾದಷ್ಟು ಹಣನ ವ್ಯಯ ಮಾಡಿ ಅಭಿವೃದ್ಧಿನ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಯಾವತ್ತೂ ಆಗಿರಕ್ಕಂಥ ಆಕ್ಸಿಡೆಂಟನ್ನ ನೀವು ಸತ್ತು ಬೂದಿಯಾಗಿ ಪಂಚಭೂತಗಳಲ್ಲಿ ಲೀನವಾಗಿರೋ ಅಂತದನ್ನ ನೀವು ಮತ್ತೆ ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಆ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಗೆ ಎಷ್ಟು ಮೂರ್ಖರು ಅಂತ ನೀವು ಲೆಕ್ಕ ಹಾಕಿ. ಯಾಕಂದ್ರೆ ಆ ಕೇಸ್ ಬಗ್ಗೆ ಈಗಾಗ್ಲೇ ಕೋರ್ಟ್ ಅಲ್ಲಿ ಎಲ್ಲ ಡಿಸೈಡ್ ಆಗಿದೆ. ಅದು 5-6 ವರ್ಷದ ಹಿಂದಿನ ಕತೆನ ಇವತ್ತು ತಗೊಂಡ್ ಬಂದಿದ್ದೀರಾ ಅಂದ್ರೆ ನಿಮ್ಮ ಮೊಟ್ಟೆ ಕತೆನ ಅವರೆಲ್ಲೋ ಲೆಕ್ಕ ಕೇಳಿರ್ಬೇಕು ಅಂತ ಕಾಣುತ್ತೆ ನಮ್ಮ ಸಿ ಟಿ ರವಿ ಅಣ್ಣ. ಅದಕ್ಕೆ ನೀವು ಉರ್ದು ಕೆಂಡ ಆಗಿ ಫ್ರಸ್ಟ್ರೇಟ್ ಅಂತ ಹೇಳ್ತಿರಕ್ಕಂತ ಪದನ ನೀವು ಬೇರೆ ರೀತಿ ಅರ್ಥೈಸ್ಕೊಂಡು ನಿಮ್ಮ ಮನಸ್ಥಿತಿ ಸರಿ ಇಲ್ಲ ಅಂತ ಅವರು ಹೇಳಿದ್ದನ್ನ ನೀವು ಬೇರೆ ರೀತಿನೇ ಅರ್ಥೈಸ್ಕೊಂಡಿದ್ದೀರಿ. ನೀವು ಡಿಕ್ಷನರಿನ ತೆಗೆದು ನೋಡಿ ಅದ್ರ ಅರ್ಥ ಏನು ಅಂತ ಗೊತ್ತಾಗುತ್ತೆ. FRUSTRATE ಅಂತ ಅದ್ರ ಸ್ಪೆಲ್ಲಿಂಗ್ ಸಮೇತ ನಾನು ಹೇಳ್ತಾ ಇದ್ದೀನಿ. ನೀವು ಡಿಕ್ಷನರಿ ತೆಗೆದು ಅದರ ನಿಜವಾದ ಅರ್ಥನ ಹುಡುಕೊಂಡು ನೀವು ಮುಂದಿನ ದಿನಗಳಲ್ಲಿ ಅದರ ಅರ್ಥ ಏನು ಅಂತ ತಿಳ್ಕೊಳ್ಳಿ. ಸುಮ್ಮನೆ ನಮ್ಮ ರವಿ ಅಣ್ಣನ ಅರೆಸ್ಟ್ ಮಾಡೋದು, ಅವ್ರ ಬಗ್ಗೆ ಹಿಂದೂ ಹುಲಿ ಅವ್ರು ಬೆಳೆದ್ರೆ ಒಂದ್ ಭಯ ನಿಮಗೆ ಅವರು ಅಲ್ಲಿದೆ, ಅವ್ರನ್ನೇನಾರೇ ಮಾಡಿ ಮಟ್ಟ ಹಾಕ್ಬೇಕು ಅಂತ ನೀವು ಕಾಂಗ್ರೆಸ್ನವ್ರು ಎಷ್ಟೇ ಪ್ರಯತ್ನ ಪಟ್ರು ಅದು ಸಾಧ್ಯ ಇಲ್ಲ. ಯಾಕಂದ್ರೆ ಪ್ರತಾಪ ಸಿಂಹ, ರವಿ ಅಣ್ಣ ಅವರೆಲ್ಲ ನಮ್ಮ ದೇಶಕಾಯ ಅಂತ ಸಂಗೊಳ್ಳಿ ರಾಯಣ್ಣ ಮತ್ತೆ ಮತ್ತೆ ಹುಟ್ಟಿ ಬರ್ತಾ ಇದ್ದಾರೆ ಅಂತ ನಾವು ನಿಮಗೆ ಎಚ್ಚರಿಕೆ ಗಂಟೆನ ಕೊಡ್ತಾ ಇದ್ದೀವಿ. ಎರಡು ಮಾತಾಡಿ ನಾನು ಮುಗಿಸ್ತಾ ಇದ್ದೀನಿ.
ನಗರಸಭೆ ಉಪಾಧ್ಯಕ್ಷರಾದ ಅನು ಮಧುಕರ್, ನಗರಸಭಾ ಸದಸ್ಯೆ ರೂಪಾ ಕುಮಾರ್ ಹಾಜರಿದ್ದರು.